Hi friends, good morning. ನಾನು ನಿಮ್ಮ NS truck traveller. ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತೇಳಿ ಊರಿಂದ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ರಾತ್ರಿ ಲೋಡ್ ಮಾಡ್ಕೊಬಂದು ಊರಾಗೆ ನಿಲ್ಲಿಸಿದ್ದೆ. ನೈಟ್ ಇನ್ನೇನು ಹೋಗೋದಂತೇಳಿ ಬೆಳಗ್ಗೆ 3 ಗಂಟೆಗೆ ಎದ್ದು ಹೋಗ್ತಾಯಿದ್ದೀನಿ ನೋಡಿ. ಆಲೇ ಊರು ದಾಟಿ ಒಂದು 30 ಕಿಲೋಮೀಟ್ರ್ ಬಂದೀನಿ, ದೊಣ್ಣಳ್ಳಿ ದಾಟೇ ಹೋಗ್ತಿರೋದು ನೋಡಿ. ನಾವು ನೈಟೇ ಹೋಗ್ಬೋದಾಗಿತ್ತು, ನೈಟ್ ಹೋಗೋಕ್ಕೆ ನನಗೆ ಸಾಕಾಗ್ಬಿಟ್ಟಿತ್ತು ಹಗ್ಗ ಎಳ್ದು ಎಳೆದು. ಅದಕ್ಕೆ ಬಂದು ಇನ್ನೇನು ಓದೇಟ್ಗೆ ಖಾಲಿ ಮಾಡಲ್ಲ ನಾವು. ನೈಟ್ ಹೋದ್ರೂ ಹೆಂಗೂ ಗುಲ್ಬರ್ಗದಾಗ ಆಲ್ಟಾಗೆ ಹೋಗ್ಬೇಕು, ಯಾಕಂದರೆ ಲಾತೂರು ನಾಂದೇಡ್ ರೋಡ್ನಾಗೆ ನೈಟ್ ಓಡ್ಸೋಕ್ಕಾಗಲ್ಲ ಅಂಥೇಳಿ ಮನೆಗೆ ಊರ ಹತ್ರ ನಿಂತ್ಕೊಂಡಿದ್ದೆ. ಓನರು ಹೋಗ್ತೀಯೋ ಹೆಂಗೆ ಮಾಡ್ತೀಯ ಅಂತಂದು ಕೇಳಿದರು. ಇಲ್ಲ ಬೆಳಗ್ಗೆ ಎದ್ದು ಹೋಗ್ತೀನಿ ತಗೋಣ, ಬೆಳಿಗ್ಗೆ ಒಂದು 4:30 5 ಗಂಟೆಗೆ ಅಂಥೇಳಿ ಅಲಾರಾಮ್ ಇಟ್ಕೊಂಡಿದ್ವಿ 3:30ಗೆ. ಅಲಾರಾಮ್ ಇಟ್ಕೊಂಡು ಎದ್ದು ಹೋಗ್ತಾಯಿದ್ದೀನಿ ನೋಡಿ. ನಮ್ಮ ಹುಡುಗ ಪಾಪ ನಿನ್ನೆ ಫೋನ್ ಮಾಡ್ದೆ ಇಟ್ಟಿಗೆ ಬಂದಿದ್ದ ದರ್ಶು, ಅವನೇ ಅಲ್ಲಿದ್ದಿದ್ದು ಲೋಡ್ ಮಾಡಿ ನಿಲ್ಲಿಸಿದ್ದ. ನಾನು ಹೋಗಿ ಹಗ್ಗ ಟಾರ್ಪಲ್ ಹಾಕ್ಕೊಂಡು ಮನೆಗೆ ಬರೋಷ್ಟೊತ್ತಿಗೆ 11 ಗಂಟೆ ಆಗಿತ್ತು. ಇನ್ನೇನು ಊಟ ಮಾಡಿ ಮಕ್ಕಂಡು 3 ಗಂಟೆಗೆ ಎದ್ದು ಹೋಗ್ತಾಯಿದ್ದೀವಿ ನೋಡಿ. ಬೆಳಗಿನ ಜಾವ ಫುಲ್ ಟ್ರಾಫಿಕ್ ಇರಲ್ಲ, ಟ್ರಾಫಿಕ್ ಕಮ್ಮಿ ಇರುತ್ತೆ. ನಾವು ನೈಟೇ ಬಿಡಬೇಕಾಗಿತ್ತು, ಯಾಕಂದರೆ ಸಿಂಗಲ್ ರೋಡಲ್ಲಿ ಹೆವಿ ಟ್ರಾಫಿಕ್ ಇರುತ್ತೆ ಅಂಥೇಳಿ ಇರುತ್ತೆ. ಬಿಸ್ಲಾಗ ಓಡ್ಸೋಕ್ಕಾಗಲ್ಲ ಏನಿಲ್ಲ. ನಾವು ರಾತ್ರಿನೂ ಬಂದಿದ್ದರು ಬಿಸ್ಲಾಗ ಹೋಗ್ತಿದ್ವಿ ನೋಡಿ. ಅಲ್ಲೇ ಯಾವ್ದು ಇದು ಕಾನಹೊಸಳ್ಳಿ ದಾಟಿ ಹೋಗ್ತಿದ್ವಿ ನೋಡಿ. ಇವಾಗ ಅಲ್ಲೇ ಹೊಸಪೇಟೆ ಹತ್ರ ಬಂದಿವಿ. ಹೊಸಪೇಟೆ ದಾಟಿ ಕುಷ್ಟಗಿ ರೋಡಿಗೆ ಬಂದಿದ್ವಿ ನೋಡಿ. ಇದು ಊರಿಂದ ಹೊರಟಿದ್ದು ನಾನ್ ಸ್ಟಾಪ್ ಬರ್ತಾನೆ ಇದ್ದೀವಿ. ಒಂದು 7:30 8 ಗಂಟೆ ಆಗೈತೆ ನೋಡಿ. ಅಲ್ಲಿ ಯಾವ್ದು ಗುರು ಇದು ಹೊಸಪೇಟೆ ಟೋಲ್ ಹತ್ರ ನಿಲ್ಲಿಸಿ ತಿಂಡಿ ಗಿಂಡಿ ತಿಂದು ಹೋಗ್ತಾ ಇರೋದು. ಇಲ್ಲೊಂತ ಪೊಲೀಸ್ನವ್ರು ಇರ್ತಾರೆ, ನಮ್ಮ ಗಾಡಿ ನೋಡ್ದೇಟಿ ಕೈ ಹಾಕ್ತಾರೆ, ಯಾಕಂದ್ರೆ ನಮ್ಮದು ಅಣ್ಣಚ್ಚಿ ಗಾಡಿ ಅಂತ ತಿಳ್ಕೊತಾರೆ. ನೋಡೋಣ, ಅಲ್ಲಿ ಟೋಲ್ಗೇಟ್ ಹತ್ರ ಇರ್ತಿದ್ರು, ಅಲ್ಲಿ ಇರಲಿಲ್ಲ. ಇವಾಗ ಅಲ್ಲಿ ಇರಲಿಲ್ಲ ಅಂದರೆ ಮೋಸ್ಟ್ಲಿ ಮುಂದೆ ಸಿಕ್ಕೇ ಸಿಗ್ತಾರಂತ ಪಕ್ಕ ಕನ್ಫರ್ಮೇ ಐತೆ ನೋಡಿ. ಹಾಗೆ ಹೋಗ್ತಾಯಿದ್ದೀವಿ. ನಾನು ಆ ಕಡೆ ಹೋಗೋಣ ಅಂತಿದ್ದೆ. ಯಾವ ಕಡೆ ಅಂದರೆ ಹೈದ್ರಾಬಾದ್ ಮೇಲೆ, ಹೈದ್ರಾಬಾದು ಕರ್ನೂಲ್ ಮೇಲೆ ಒಂದೇ ರೋಡ್ನಾಗೆ ಓಡಾಡಿ ಓಡಾಡಿ ಬೇಜಾರಾಗೈತೆ. ಒಂದು 4-5 ಟ್ರಿಪ್ ಒಂದೇ ರೋಡ್ನಾಗೆ ಓಡಾಡಿದ್ನಲ್ಲ, ನಿಮಗೂ ಚೇಂಜಸ್ ಕಾಣುತ್ತೆ ಅಂತೇಳಿ ಈ ಕಡೆ ಬರ್ದ 1.5-2 ತಿಂಗಳಾಗಿತ್ತು ಈ ಕಡೆ ಹೋಗ್ದ 13ನಾಗೆ, ಅದಕ್ಕೆ 13ನಾಗೆ ಹೋಗ್ತಾಯಿದ್ದೀವಿ ನಾವು. ಹಿಂಗೆ ಸೋಲಾಪುರ ಹೋಗಿ ಹೋಗ್ಬೋದು. ಸೋಲಾಪುರ ಹೋದರೆ ಹೈಟ್ ಐತೆ, ಹೈಟಿಗೆ ದುಡ್ಡು ಕೊಡಬೇಕು. ಹಿಂಗೆ ಹೋದರೆ ಸೀದಾ ಲಾತೂರ್ಗೆ ಹೋಗ್ತೀನಿ. ಆಲ್ಮೋಸ್ಟು 90% ಗಾಡಿಗಳು ನಾಗ್ಪುರ ಹೋಗೋ ಗಾಡಿಗಳು ಹಿಂಗೆ ಹೋಗೋದು, ಯಾಕಂದರೆ ಟೋಲ್ಗೇಟ್ ಸಿಗೋಲ್ಲ ಏನಿಲ್ಲ. ಲಾತೂರ್ ಗಂಟ ಟೋಲ್ಗೇಟ್ ದುಡ್ಡು ಒಂದು 3-4 ಸಾವಿರ ರೂಪಾಯಿ ದುಡ್ಡು ಉಳಿತೈತೆ. ಮೊದಲಂದರೆ ಟೋಲ್ ಚಾಲು ಆಗಿರಲಿಲ್ಲ, ಅದಕ್ಕೆ ಹಂಗೆ ಹೋಗ್ತಿದ್ದು. ಇವಾಗ ಟೋಲ್ಗೇಟ್ ಓಪನ್ ಇದ್ದಾವೆ, ಹಿಂಗೆ ಹೋಗ್ತಿದ್ದೀವಿ ನೋಡಿ ಗುರು. ಇಲ್ಲೇ ಇದ್ದಂಗೆ ಐತೆ ಪೊಲೀಸ್ ವಾನು. ಹಾಂ, ಇಲ್ಲೇ ಇದ್ದಾರೆ ನೋಡಿ. ಅವ್ರು ಕ್ಯಾಮ್ರಾ ನೋಡ್ದೇಟಿಗೆ ಅರ್ಗಾಕ್ತಾರೆ, ಯಾಕಂದ್ರೆ ನಾನು ಕ್ಯಾಮ್ರಾ ಇಟ್ಟಿದ್ದೀನಿ ನೋಡಿ, ಇವ್ರಿಗೆ ಕಾಣ್ತಿದೆ. ಕ್ಯಾಮ್ರಾ ನೋಡಿ ಅರ್ಗಾದ್ರು.
ಅಣ್ಣಚ್ಚಿ ಗಾಡಿನೂ ನಿಲ್ಲಿಸ್ದಂಗೆ ಹೋದ. ನಾನು ಹಂಗೆ ಹೋಗ್ತಾಯಿದ್ದೀನಿ. ಅವರು ಕ್ಯಾಮ್ರಾ ಇಟ್ಟಿದ್ದು ನೋಡಿ ಸೈ ಕೈ ಅಂತ ಇದ್ದಾರೆ, ಸುಮ್ಮನೆ ನಿಂತ್ಕೊಂಡ್ರು ನೋಡಿ ಇವರು ಹೋಗಿ ಹೋಗಂತ ಸೊನ್ನೆ ಮಾಡ್ತಿದ್ದಾರೆ. ಯಾಕಂದರೆ ಇಲ್ಲಿ ಹೊಸಪೇಟೆಗೆ ಒಂದೆರಡು ಗಾಡಿ NAS ಇದ್ದಾವೆ, ಅದು ಅಂದ್ಕೊಂತಾರೆ. ಈಗ ಆ್ಯಡ್ ಬ್ಲೂ ಹಾಕ್ಕೊಂಡು ಸಿಗತ್ತೆ. ಬಂದು ಇಲ್ಲಿ ಆ್ಯಡ್ ಬ್ಲೂ ಹಾಕ್ಸ್ತಾ ಇದೀವಿ ನೋಡಿ, ಆ ಕಡೆ ಸೈಡ್ನಾಗೆ. ಅಲ್ಲೇ ಯೂ ಟರ್ನ್ ಐತೆ, ಅಲ್ಲೇ ದುರ್ಗದಾಗ ಹಾಕ್ಸೋದು ಮರ್ತು ಬಿಟ್ಟಿದ್ದೆ ಶೋರೂಮ್ನಾಗೆ. 3 ಪಾಯಿಂಟ್ ಇತ್ತು, ಫುಲ್ ಮಾಡಿಸ್ಬೇಕಾಗಿತ್ತು. ಹಗ್ಗ ಚೆನ್ನಾಗಿ ಹೊಡೆದಿದ್ದಾವೆ. ನಾನು ಹೋಗೋಷ್ಟೊತ್ತಿಗೆ ಲೋಡಾಗಿ ನಿಂತಿತ್ತು. ನಾನು ಯಾವಾಗಂದ್ರೆ ಹೋಗಿದ್ದು 9 ಗಂಟೆಗೆ ಹೋಗಿದ್ದೆ. 9 ಗಂಟೆಗೆ ಹೋಗಿ ಹಗ್ಗ ಟಾರ್ಪಲ್ ಹಾಕಿದ್ದು. 6:30ಗೆ ಲೋಡ್ ಮಾಡಿ ನಿಲ್ಸೋಗಿದ್ರು. ಎಲ್ಲ ಬಿಲ್ ಗಿಲ್ ಇಸ್ಕೊಂಡು ರೆಡಿ ಇದ್ದ ಇವನು. 9 ಗಂಟೆಗೆ ಹೋಗಿ ಹಗ್ಗ ಹಾಕಿದ್ವಿ. ಹಗ್ಗ ಹಾಕೋಷ್ಟೊತ್ತಿಗೆ 10:30, 10, 10:30 ಆಗ್ಬಿಡ್ತು. ಎಲ್ಲ ಹಾಕಿದ್ರಾಗೆ ಕತ್ರಿ ನೋಡಿ ಎಷ್ಟಾಯ್ತಂತೆ. ಹಾ, ಫುಲ್ ಆಯ್ತಾ ನೋಡಿ. ಅಲ್ಲಿ ಒಂದು ಕತ್ರಿ ಜರಿಬಿಟ್ಟಿದೆ. ಇದು ಮಾಲ್ ಒಂಚೂರು ಕುತ್ಕೊಂತೈತೆ, ಹೈಟ್ ಐತೆ ಒಂಚೂರು. ಎರಡು ಪೇ ಮಾಡೋಣ. 1900 2000 ರೂಪಾಯಿ ಆಗಿತ್ತು ಗುರು. ಇವಾಗ ಇಲ್ಲಿ ಕುಷ್ಟಗಿ ದಾಟಿ ಬಂದು ತಾವರ್ಗೆರೆಗೆ ತಿಂಡಿ ತಿನ್ನಕ್ಕೆ ನಿಲ್ಸಿದ್ವಿ. ತಿಂಡಿ ತಿಂದ್ವಿ. ರೈಸ್ ತಿನ್ನೋಣಂದ್ರೆ ರೈಸ್ ಇರಲಿಲ್ಲ, ಪೂರಿ ತಿಂದ್ವಿ. ಆ ಪೂರಿ ಏಯ್ ಬಾರ ಓದ್ಗಿದಿ ಲಾರಿ ಎದ್ಲಾಗನ್ನ. ಇವ್ನು ಯಾರೋ ಲಾರಿನ ಸೈಡ್ ಹೊಡ್ಯಕ್ಕೆ ಹೋಗ್ಕೊಂಡು ಗುರು ಸೈಕಲಾಗಿ ಎದ್ಲಾಗನ್ನ ಗಾಳಿಗೆ ಎಳ್ಕೊಂಡು ಹೋದ್ರೆ ಏನೋ ಆಗ್ತದೆ. ನಾನು ಸೈಡ್ ಹೊಡಿತ್ನಂತ ನನಗೆ. ಇವಾಗ ಹೊರಡೋದೆ ನೋಡಿ, ನಮ್ಮ ಗಾಡಿ ರೆಡಿ ಆಗಿದೆ, ಬನ್ನಿ ಹೋಗಮ್ಮ. ತಾವರ್ಗೆರೆಗೆ ತಿಂಡಿ ತಿನ್ಕೊಂಡು ಲಿಂಗ್ಸೂರು ದಾಟ ಹೋಗ್ತಿದೀವಿ ನೋಡಿ. ಲಿಂಗ್ಸೂರಲ್ಲಿ ನಮ್ಮ ಸಬ್ಸ್ಕ್ರೈಬರ್ ಒಬ್ರು ಇದ್ದಾರೆ, ರಮೇಶ್ ಅಣ್ಣ ಅಂತೇಳಿ. ಅವ್ರಿಗೆ ಮಾತಾಡ್ಸ್ಬೇಕಂತಿದ್ವಿ. ಅವರಿಗೆ ಫೋನ್ ಮಾಡಿದೆ, ಫೋನ್ ಯಾಕೋ ಹೋಗಲಿಲ್ಲ. ಇನ್ನೊಂದ್ಸಲ ನೆಕ್ಸ್ಟ್ ಟೈಮ್ ಬಂದಾಗ ಮಾತಾಡ್ಸಿದ್ರೆ ಆತು ಅಂತೇಳಿ ಹೋಗ್ತಾ ಇದೀವಿ ನೋಡಿ. ಅವ್ರ ಪಾಪ ಫೋನ್ ಮಾಡೇ ಮಾಡ್ತಾರೆ, ಬಂದಾಗ ಫೋನ್ ಮಾಡಿರಿ ಫೋನ್ ಮಾಡಿರಿ ಅಂತೇಳಿ. ಈ ಸಲ ಬಂದೀನಿ, ಆದರೆ ಏನು ಮಾಡ್ತೀರಾ, ಅವ್ರಿಗೆ ಫೋನ್ ಯಾಕೋ ಹೋಗಲಿಲ್ಲ. ಒಂದೆರಡು ಸಲ ಮಾಡಿದ್ರು ಹಾಗೆ ಕಟ್ಟಾಯಿತು. ಮೋಸ್ಟ್ಲಿ ಎಲ್ಲ ಕೆಲಸದ ಮೇಲೆ ಹೋಗಿರ್ಬೋದು, ಇಲ್ಲ not reachable ಆಗಿರ್ಬೋದು. ಇಲ್ಲೆಲ್ಲ ನೋಡಿದ್ರು ರೋಡ್ ಸೈಡ್ನಾಗ ಸೀಗುಣ್ಸೆ ಹಣ್ಣು ಕಾಣ್ತಿದ್ದಾವೆ, ಸೀಗುಣ್ಸೆಕಾಯಿ. ಅವನ್ನ ಕಿತ್ಕೊಳ್ಳೋಣ ಅಂತ ನೋಡ್ತಾಯಿದ್ದೀವಿ. ಆ ಮರದಡಿಗೆ ಗಾಡಿ ನಿಲ್ಸಿದ್ರೆ ಸಿಗ್ತಿಲ್ಲ, ಬರೀ ಮುಳ್ಳಿದಾವೆ ಅಂತೇಳಿ ಹಂಗೆ ಬಂದ್ವಿ. ಅಲ್ಲೊಂದು ತಗ ನಿಲ್ಲಿಸಿ ಇನ್ನೊಂದು ತಗ ಮುಂದೆ ಗುರುಗುಂಟ ದಾಟಿದ ಮೇಲೆ ಅಲ್ಲಿ ರೋಡ್ ಸೈಡ್ನಾಗ ಭಾಳ ಗಿಡಗಳಿದಾವೆ, ಅಲ್ಲೇ ನಿಲ್ಸಿ ಕಿತ್ಕೊಂಡು ಹೋಗೋದು. ಕಿತ್ಕೊಂಡು ಹೋಗೋಣ ಅಂತೇಳಿ ಹೋಗ್ತಾಯಿದೀವಿ ನೋಡಿ. ತಿನ್ನಕ್ಕೆ ಭಾರಿ ಚೆನ್ನಾಗಿರ್ತಾವೆ ಅವು, ಸ್ವೀಟ್ ಸ್ವೀಟು, ಒಗ್ರು ಒಗ್ರು. ಅಲ್ಲೇ ಮೊನ್ನೆ ಬಂದಾಗ, ಮೊನ್ನೆ ಒಂದ್ಸಲ ಲಾಸ್ಟ್ ಟೈಮ್ ಬಂದಾಗ ಭಾಳ ಬಿಟ್ಟಿದ್ವು, ಇದು UPಗೆ ಹೋಗಿದ್ದಾಗ.
ಇವಾಗ ಕಿತ್ಕೊಂಡು ಹೋಗೋಣ ಅಂತೇಳಿ ನೋಡ್ತಾಯಿದ್ದೀವಿ. ಆದರೆ ಎಲ್ಲಿ ಮರ ಸಿಗ್ತಿಲ್ಲ, ಅಲ್ಲಿದ್ವು, ಅದರಲ್ಲಿ ಮುಳ್ಳು ಭಾಳ ಇದ್ವು. ಮುಂದೆ ಬಿಡಿಸಿ ಕಿತ್ಕೊಂಡು ಹೋಗೋಣ ಅಂತೇಳಿ ಹೋಗ್ತಾಯಿದ್ದೀನಿ. ನೋಡಿ, ಅಲ್ಲೇ ಬಿಸಿಲಾಗ್ಬಿಟ್ಟತೆ. 10-11 ಗಂಟೆಗೆ ಬಿಸಿಲು ಸಖತ್ತಾಗಿ ಕಾಣ್ತೈತೆ. ಇವಾಗೆಲ್ಲ ಭತ್ತ ಕೊಯ್ದು ಎಲ್ಲ ನಾಟಿ ಮಾಡ್ತಿದ್ದಾರೆ ನೋಡಿ. ಇನ್ನೇನು ಗೊರಗುಂಟ ಹತ್ತತ್ರ ಬರ್ತಾಯಿದ್ದೀವಿ. ಪಾಪ ಅವ್ರು ನಮ್ಮ ಸಬ್ಸ್ಕ್ರೈಬರ್ ರಮೇಶ್ ಅಣ್ಣ ಸಿಕ್ಕಿದ್ರೆ ಭಾಳ ಖುಷಿ ಆಗನು. ಶಂಕರಣ್ಣವ್ರ ವೀಡಿಯೋದಲ್ಲಿ ಸಿಕ್ಕಿದ್ದ ಶಂಕರಣ್ಣಗೆ. ಪಾಪ ನನಗೆ ಫೋನ್ ಮಾಡ್ತಾರೆ, ಅಣ್ಣ ಬಂದಾಗ ಫೋನ್ ಮಾಡಿರಿ ಅಂತೇಳಿ. ಆದರೆ ಇವತ್ತು ಅವ್ರಿಗೆ ಫೋನೇ ಹೋಗಲಿಲ್ಲ, ಎಲ್ಲಿ ಹೋಗಿದ್ರೇನೋ. ನೆಕ್ಸ್ಟ್ ಟೈಮ್ ಬಂದಾಗ ಸಿಗನ್ ರಮೇಶ್ ಅಣ್ಣ, ನಿನಗೆ ಮಾತಾಡಿಸ್ತಲೇ ಹೋಗೋದಿಲ್ಲ. ನೆಕ್ಸ್ಟ್ ಟೈಮ್ ಬಂದಾಗ ನೀನು ಪಾಪ ಭಾಳ ಚೆನ್ನಾಗಿ ಮಾತಾಡಿಸ್ತೀಯ ಫೋನ್ ಮಾಡಿ, ಆದರೆ ಸಿಕ್ಕಿಲ್ಲ. ಏನು ಮಾಡ್ತೀರಾ, ಬೇಜಾರು ನಮಗೂ. ಫೋನ್ ಮಾಡಿ ಮಾತಾಡ್ತಾರೆ ಅಂತೇಳಿ ಮಾತಾಡ್ಬೇಕು, ಫೋನಲ್ಲಿ ಮಾತಾಡ್ತಿರ್ತೀವಿ, ಸಿಕ್ಕಿಲ್ಲ ಅಂದರೆ ಬೇಜಾರಾಗುತ್ತೆ, ಅವ್ರಿಗೂ ಬೇಜಾರು. ನೋಡಿ, ಇಲ್ಲೆಲ್ಲ ಸೀಗುಣಸೆ ಮರಗಳು ಸಾಲ್ಗಿದಾವೆ. ಇವಾಗೆಲ್ಲ ನೋಡಿ ಸೈಡ್ಗೆ ಹಾಕಿ ಕಿತ್ಕೊಂಡಿವಿ ನೋಡಿ. ನಮ್ಮ ದರ್ಶನ್ ಮೇಲೆ ಎತ್ತಿ, ಕ್ಯಾಬಿನ್ ಮೇಲೆ ಎತ್ತಿ ಎಷ್ಟಕ್ಕೊಂದು ಕಿತ್ಕೊಂಡ್ಬಂದಿದ್ದಾನೆ ಸೀದಾ ತಿನ್ನೋಕ್ಕೆ. ಅಲ್ಲಿ ಮರದಡೆ ಕೊಡದೆ ಅಷ್ಟೇ 10 ಕಿತ್ಕೊಳ್ಳೋ ತಮಯ ಅಂದರೆ ಬರ್ತಿ ಕಿತ್ಕೊಂಬಂದಿದ್ದಾನೆ. ಇವನು ತಿನ್ಕ ಅಂತ ಹೋಗ್ತಾ ಇರೋದೆ ನೋಡಿ. ನೇನು ಅಲ್ಲೇ ಇದು ತಿಂತಿಣಿ ಹತ್ತತ್ರ ಬಂದೀವಿ. ಇದೆಲ್ಲ ಗುಡ್ಡ ಕಾಣ್ತಿರೋದೆಲ್ಲ ತಿಂತಿಣಿ ಹತ್ರನೇ. ಇದನ್ನು ದಾಟೋದ್ರೆ ತಿಂತಿಣಿ ನೋಡಿ. ಸುರ್ಪುರ್ ಹತ್ರ ಇದೀವಿ ಗುರು. ಸುರ್ಪುರ್ 6 ಕಿಲೋಮೀಟ್ರ್ ಐತೆ ತಿಂತಿಣಿ ಅಂತೀನಿ ನಾನು. ತಿಂತಿಣಿ ದಾಟಿದ ಮೇಲೆ ಕಿತ್ಕೊಂಬಂದಿದ್ದವನ್ನ ನೋಡಿ. ಇಲ್ಲೆಲ್ಲ ಇರ್ಕಟ್ಟು ಹೋಗ್ತಾಯಿದ್ದೀವಿ. ಸಣ್ಣ ರೋಡು, ಎಲ್ಲನ ಕಬ್ಬಿನ ಹಾಲು ಕುಡಿಬೇಕು ಗುರು, ಬಿಸಿಲು ಜಾಸ್ತಿ ಆಗಿಬಿಟ್ಟತೆ. ದಾರಿಯಲ್ಲಿ ಬರ್ಬೇಕಾದ್ರೆ ಸಣ್ಣದೊಂದು ಇನ್ಸಿಡೆಂಟ್ ಆಗಿದೆ. ಈ ರೋಡಲ್ಲಿ ಬಂದಿದ್ದಕ್ಕೆ ನಮ್ಮದು ಲಾಸ್ ಆಗಿಬಿಟ್ಟಿದೆ. ನನಗೂ ಹೊಡ್ತ ಬಿದ್ದಿದ್ದಾವೆ ಕಿವಿಗೆ, ಕಿವಿ ಸರಿಯಾಗಿ ಕೇಳ್ತಾ ಇಲ್ಲ. ಪೊಲೀಸ್ ಸ್ಟೇಷನಿಗೆ ಬಂದಿದ್ದೀವಿ ಕಂಪ್ಲೇಂಟ್ ಕೊಡೋಣ ಅಂತೇಳಿ. ಸುರ್ಪುರ್ ಸ್ಟೇಷನ್ನಲ್ಲಿ ಇದ್ದೀವಿ. ಕಾರ್ನರ್ಗೂ ನಮಗೂ ಒಂದು ಚಿಕ್ಕ ಗಲಾಟೆ ಆಯಿತು. ಇದನ್ನ ಏನಂತೇಳಿ ಇನ್ನೊಂದು ವೀಡಿಯೋದಲ್ಲಿ ಫುಲ್ ಮಾಹಿತಿ. ಗುಲ್ಬರ್ಗ ಹತ್ರ ಬರ್ತಿದ್ದಂಗ್ಲೆ ಮಳೆ ಸ್ಟಾರ್ಟ್ ಆಯ್ತು ನೋಡ್ ಗುರು. ಗ್ಲಾಸ್ ಹೊಡೆದೋಗ್ಬಿಟ್ಟತೆ ನಮ್ದು. ಅಲ್ಲೊಂದು ಇನ್ಸಿಡೆಂಟ್ ಆಯ್ತು. ಇನ್ಸಿಡೆಂಟ್ ಅನ್ನೋದ್ಕಿಂತ ಆಕ್ಸಿಡೆಂಟ್ ಅಂತ ಹೇಳ್ತೀವಿ ನಾವು ಅಚ್ಚ ಕನ್ನಡದಾಗೆ. ಅದೇನಾಗೈತೆ ಎತ್ತ ಅಂತೇಳಿ ಡಾಬಾದಾಗ ಹೋಗಿ ಹೇಳ್ತೀವಿ. ನಮ್ಮದೊಂದು 15,000 ಹೋಯ್ತು. 15,000 ಹೋಯ್ತು. ನನ್ನ ಒಂದ್ ಜೊತೆ ಬಟ್ಟೆ ಹೋದ್ವು. ಮೊಬೈಲ್ ಹೋಗ್ಬೇಕಾಯ್ತು, ಮೊಬೈಲ್ ಉಳಿಸ್ಕೊಂಡಿವಿ. ಏನು ಎತ್ತ ಅಂತ, ಅದೇನಾಯ್ತು ಹೆಂಗಾಯ್ತು ಏನು ಅಂತೇಳಿ ಡಾಬಾದಾಗ ಹೋಗಿ ಹೇಳ್ತೀನಿ. ಇವಾಗ ಸದ್ಯಕ್ಕೆ ಎರಡನೇ ಸಲ ಮಳೆ ಸಿಕ್ಕಿರೋದು ನಮಗೆ. ಗುಲ್ಬರ್ಗಕ್ಕೆ ಬಂದು ಡಾಬಾಕ್ ಹಾಕಿದ್ವಿ ನೋಡಿ. ಕಲ್ಲು ಹೊಡೆದು ಕರೆಕ್ಟಾಗಿ ಇಲ್ಲೇ ಬಿದ್ದಿರೋದು ಇದ್ರೊಳಕ್ಕೆ. ಅಮ್ಮನ ಅಕ್ಕನ ಇದಕ್ಕೆ ನಮಗೆ ಸಿಟ್ಟು ಬಂದು ಜಗಳ ಮಾಡಿದ್ವಿ. ಅವ್ರ ಜಗಳದಾಗೆ ಇನ್ನೊಂದು ಗಾಡಿಗೆ ಟಚ್ ಆಯ್ತು ನೋಡಿ. ಇಲ್ಲಿ 15,000 ಹೋಯ್ತು ನಮ್ಮದು ಗ್ಲಾಸು ಅದೆಲ್ಲ. ಇವಾಗ ಹಗ್ಗ ಲೂಸ್ ಆಗೈತೆ, ಹೆಂಗೆ ಟಚ್ ಆಯ್ತು ಏನಾಯ್ತು ಅಂತೇಳಿ ಹೇಳ್ತೀನಿ. ನಮಗೂ ಎರಡು ಡೇಟ್ ಹೊಡೆದ್ಬಿಟ್ಟಾನೆ ಕಾರ್ನೋನು, ಕಿವಿ ಗುಯ್ಯಿ ಅಂತದ ಇನ್ನ. ಇದು ಲೂಸ್ ಮಾಡು.
ಸುಮ್ಮನೆ ನಿಂತ್ಕೊಂಡ್ರೆ ಹಗ್ಗ ಕಟ್ಟಿರೋದು ಲೂಸ್ ಮಾಡು, ಬಿಚ್ಚೋದು ಬೇಡ ಎಲ್ಲ. ಹಗ್ಗ ಟೈಟ್ ಮಾಡಿ ಸಿಗೋಣ.